ನೆಲ್ಯಾಡಿಯ ದುರ್ಗಾಶ್ರೀ ಕಾಂಪ್ಲೆಕ್ಸ್ನ ಮುಳಿಯಾದಲ್ಲಿ Gold Chain and Bangles Fest February 18ರಿಂದ 25ರವರೆಗೆ ನಡೆಯಲಿದ್ದು, ಇದರ ಉದ್ಘಾಟನಾ ಕಾರ್ಯಕ್ರಮವು ಫೆಬ್ರವರಿ 18ರಂದು ನೆಲ್ಯಾಡಿಯ ಮುಳಿಯಾದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ದೀಪ ಪ್ರಜ್ವಲಿಸುವ ಮೂಲಕ ರಾಮನಗರದ ಹಾಲು ಉತ್ಪಾದಕರ ಮಹಿಳಾ ಸಹಕಾರಿ ಸಂಘದ ಅಧ್ಯಕ್ಷೆ ಆಶಾ ಜೋಗಿತ್ತಾಯರವರು ಉದ್ಘಾಟಿಸಿದರು. ಅತಿಥಿಗಳಾಗಿ ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಜೆಸಿಐ ನೆಲ್ಯಾಡಿಯ ಅಧ್ಯಕ್ಷರಾದ ದಯಾಕರ ರೈ ಎಂ ರವರು ಭಾಗವಹಿಸಿದರು. ವೇದಿಕೆಯಲ್ಲಿ ಮುಳಿಯ ಜುವೆಲ್ಲರ್ಸ್ನ ಆಡಳಿತ ನಿರ್ದೇಶಕಿ ಅಶ್ವಿನಿ ಕೃಷ್ಣ ಹಾಗೂ ಮುಳಿಯ ಜುವೆಲ್ಲರ್ಸ್ ನೆಲ್ಯಾಡಿಯ ಶಾಖಾ ಮುಖ್ಯಸ್ಥರಾದ ಅಶೋಕ್ ಮತ್ತು ಪುತ್ತೂರು ಶಾಖಾ ವ್ಯವಸ್ಥಾಪಕರಾದ ನಾಮದೇವ್ ಉಪಸ್ಥಿತರಿದ್ದರು.
ಕಸ್ಟಮರ್ನ ಬೇರೆ ಬೇರೆ ಫೀಡ್ಬ್ಯಾಕ್ನ ಮೂಲಕ ನಮಗೆ ಬೆಳ್ಳಿ ಇಲ್ಲಿ ಇದ್ದರೆ ಒಳ್ಳೆದಿತ್ತು, ಹಾಗೆಲ್ಲ ನನ್ನ ಫೀಡ್ಬ್ಯಾಕ್ ಬಂದ ಕಾರಣ ನಾವು ಇಲ್ಲಿ ಸಿಲ್ವರಿದಲ್ಲಿ ಕಳೆದ 10 ತಿಂಗಳಿಂದ ನಾವಿಲ್ಲಿ ಸಿಲ್ವರಿಯ ಇದನ್ನು ಲಾಂಚ್ ಮಾಡಿ ಇಲ್ಲಿ ಗ್ರಾಹಕರಿಗೆ ನಾವು ಸೇವೆಯನ್ನು ಸಲ್ಲಿಸ್ತಿದ್ದೇವೆ. ಹಾಗೆ ಫೀಡ್ಬ್ಯಾಕ್ ಬರ್ತಾ ನಮಗೆ ಕರಿಮಣಿ ಇಲ್ಲಿದ್ದರೆ ಒಳ್ಳೆದಿತ್ತು ಅಂತೇಳಿ ಫೀಡ್ಬ್ಯಾಕ್ನ ಆಧಾರದಲ್ಲಿ ನಾವು ಕಳೆದ ಆಗಸ್ಟ್ ತಿಂಗಳಲ್ಲಿ ನಾವು ಕರಿಮಣಿ ಉತ್ಸವವನ್ನು ಮಾಡಿದ್ದೆವು. ಅದನ್ನು ತುಂಬ ಯಶಸ್ವಿಯಾಗಿ ನಮಗೆ ಗ್ರಾಹಕರು ತಂದುಕೊಟ್ಟಿದ್ದಾರೆ. ಹಾಗೆ ನಂತರ ದಿನಗಳಲ್ಲಿ ಈಗ ನಾವು ಲಾಸ್ಟ್ ಟೈಮ್ ನಾವು ಹೇಳಿದ್ದೇವೆ, ನೆಕ್ಸ್ಟ್ ಟೈಮ್ ನಾವು ಶೋರಾಗಿ ಚೈನ್ ಮತ್ತು ಬ್ಯಾಂಗಲ್ ಫೆಸ್ಟನ್ನು ಮಾಡ್ತೇವೆ ಅಂತೇಳಿ. ಹಾಗೆ ಈಗ ಅದು ಈ ದಿನ ಕೂಡಿ ಬಂದಿದೆ. ನಾವು ಈಗ ಗೋಲ್ಡ್ ಬ್ಯಾಂಗಲ್ ಮತ್ತು ಚೈನ್ ಫೆಸ್ಟ್ ಇಲ್ಲಿ ಮಾಡ್ತಿದ್ದೇವೆ ಒಂದು ವಾರಗಳಲ್ಲಿ. ಹಾಗೆ ಇದರ ವಿಶೇಷತೆ ಏನಂತೇಳಿದರೆ, ನಿಮಗೆ ಚೈನ್ಗಳಲ್ಲಿ 1-1.5 ಗ್ರಾಮಿಂದ ಸ್ಟಾರ್ಟ್ ಆಗಿ ನಿಮಗೆ ಅರೌಂಡ್ 50-60 ಗ್ರಾಮ್ಸ್, 80 ಗ್ರಾಮ್ಸ್ವರೆಗೆ ನಮ್ಮ ಹತ್ರ ಇಲ್ಲಿ ಚೈನ್ಗಳು ಲಭ್ಯ. ಬಟ್ ಇದರಲ್ಲಿ ಬಂದು 300ಕ್ಕೂ ಹೆಚ್ಚು ಅಧಿಕ ಡಿಸೈನ್ಗಳು ಇಲ್ಲಿ ಲಭ್ಯವಿದೆ. ಹಾಗೆ ಬ್ಯಾಂಗಲ್ಸಲ್ಲಿ ಕೂಡ ಹಾಗೆ ನಿಮಗೆ ನಿತ್ಯ ಉಪಯೋಗಿ ಬ್ಯಾಂಗಲ್ಸ್ 18 ಕ್ಯಾರೆಟಲ್ಲಿ ಕೂಡ ನಾವು ಮಾಡಿಕೊಡ್ತೇವೆ. ಮತ್ತು ಆರ್ಡ್ರ್ಗಳನ್ನೆಲ್ಲ ನಾವು ಕಸ್ಟಮೈಸ್ ಆರ್ಡ್ರ್ಗಳನ್ನು ವಿತಿನ್ 48 ಅವರ್ಸಲ್ಲಿ ಮಾಡಿಕೊಡ್ತೇವೆ. ಕೆಲವೊಂದು ಡಿಸೈನ್ಗಳನ್ನು 48 ಅವರ್ಸಲ್ಲಿ ನಾವು ಮಾಡಿಕೊಡ್ಲಿಕ್ಕೆ ನಮ್ಮಲ್ಲಿ ಆಗ್ತದೆ. ಅದನ್ನು ಕೂಡ ಆದಷ್ಟು ಬೇಗ ನಾವು ಫಾಸ್ಟ್ ಟ್ರ್ಯಾಕ್ ಆರ್ಡರ್ ಸೇವೆಯನ್ನು ಕೂಡ ನಾವಿಲ್ಲಿ ನೀಡಲಿದ್ದೇವೆ.
ಮುಳಿಯ ಜುವೆಲ್ಲರ್ಸ್ ಅನ್ನುವಂಥದ್ದು ಒಂದು ದೊಡ್ಡ ಬೃಹತ್ ಸಂಸ್ಥೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಇದು ಇವತ್ತು ಈ ಒಂದು ನಮ್ಮ ನೆಲ್ಯಾಡಿಯ ಭಾಗದಲ್ಲಿ ಈ ಒಂದು ದುರ್ಗಾಶ್ರೀ ಟವರ್ಸ್ನಲ್ಲಿ ಎದ್ದು ನಿಂತಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ಹಿಂದೆ ಕೂಡ ಇವರು ಹೇಳಿದರು ಕರಿಮಣಿ ಉತ್ಸವ, ಅದು ಗೊತ್ತುಂಟು ನನಗೆ ಕೂಡ. ಕರಿಮಣಿ ಉತ್ಸವ ಇಲ್ಲಿ ನಡೆದಿತ್ತು. ಹಾಗೆ ಒಂದು ಗ್ರಾಹಕರಿಗೆ ತುಂಬ ಒಂದು ಹೊಸತಾಗಿ ಏನೋ ಒಂದು ಕೊಡಬೇಕು ಅನ್ನುವಂತಹ ಒಂದು ಹಿತದೃಷ್ಟಿ ಇಟ್ಟುಕೊಂಡು ಈ ಒಂದು ಮುಳಿಯ ಸಂಸ್ಥೆ ಇವತ್ತು ಈ ಒಂದು ಚೈನ್ ಹಾಗೂ ಬಳೆಯ ಒಂದು ಉತ್ಸವವನ್ನು ಕೂಡ ಇಲ್ಲಿ ನಡೆಸ್ತಾ ಇದೆ. ಖಂಡಿತ ಇದರ ಪ್ರಯೋಜನವನ್ನು ಎಲ್ಲ ಗ್ರಾಹಕರು ಕೂಡ ಪಡ್ಕೊಂಡು ಈ ಒಂದು ಸಂಸ್ಥೆಯನ್ನು ಅಭಿವೃದ್ಧಿಗೊಳಿಸುವಲ್ಲಿ ಸಹಕರಿಸಬೇಕು ಅಂತ ನನ್ನದೊಂದು ಕೋರಿಕೆ. ಹಾಗೆ ಇದು ಒಂದು ಎಲ್ಲ ಸಂಸ್ಥೆಗಳಿಗೆ ಅಲ್ಲ, ಏನಂತ ಹೇಳಿದರೆ ಇದೊಂಥರ ವಿಭಿನ್ನ ಈ ಒಂದು ಸಂಸ್ಥೆ ಏನಂತ ಹೇಳಿದರೆ ಗ್ರಾಹಕರೊಂದಿಗೆ ಒಂದು ಈ ಒಂದು ವ್ಯವಹಾರ ಮಾತ್ರ ಅಲ್ಲ, ಇನ್ನೂ ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳುವುದರಲ್ಲಿ ಇದೊಂದು ಎತ್ತಿದ ಕೈ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಇವತ್ತು ಈ ಒಂದು ದೀಪ ಪ್ರಜ್ವಲನಗೊಂಡಿದೆ. ಇದು ಇನ್ನಷ್ಟು ಈ ಒಂದು ದೀಪ ಬೆಳಗಿದ ಹಾಗೆ ಈ ಒಂದು ಸಂಸ್ಥೆ ಕೂಡ ಬೆಳಗಲಿ, ಉಜ್ವಲವಾಗಿ ಬೆಳಗಲಿ, ಉನ್ನತೋನ್ನತ ಅಭಿವೃದ್ಧಿ ಹೊಂದಲಿ ಅಂತ ಆಶಿಸುತ್ತಾ ಹಾರೈಸುತ್ತಾ.
ಬೆಳೆಯುತ್ತಿರುವ ನೆಲ್ಯಾಡಿಗೆ ಒಂದು ಗರಿಮೆಯನ್ನು ತಂದುಕೊಟ್ಟಂಥ ಸಂಸ್ಥೆ ಮುಳಿಯ ಜ್ಯುವೆಲರ್ಸ್ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾನು ಬಾಲ್ಯದಿಂದಲೇ ಪುತ್ತೂರು ಪರಿಸರದಲ್ಲಿ ಹಲವಾರು ಆಭರಣ ಮಳಿಗೆಯನ್ನು ನೋಡಿರ್ಬೋದು. ಅದೊಂದು ಉತ್ತಮ ಆಭರಣ ಮಳಿಗೆ ಅಂತ ಹೇಳಲಿಕ್ಕೆ ಮುಳಿಯ ಜ್ಯುವೆಲರ್ಸನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಶಾಖೆಗಳನ್ನು ಹೊಂದಿ ಇವತ್ತು ನಾವು ಜಿಲ್ಲೆಯ ಹೊರಗಡೆ ಹೋದರೆ, ಕೊಡಗು ಜಿಲ್ಲೆಯಲ್ಲಿ ನೋಡಿದರೆ ನಾವು ನಮಗೆ ತುಂಬ ಖುಷಿ ಆಗ್ತದೆ. ಈ ಸಂಸ್ಥೆಯ ಶಾಖೆ ಅಲ್ಲಿಯೂ ಕೂಡ ಉಂಟಂತ ಹೇಳುವಾಗ ನಮಗೇನೋ ಒಂದು ಥರ ನಮ್ಮೂರಿನ ಒಂದು ಸಂಸ್ಥೆ ಹೊರಗಡೆ ಎಲ್ಲಿ ಸಹ ಶಾಖೆ ಹೊಂದಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಇವತ್ತು ಈ ಸಂಸ್ಥೆಯ ಒಂದು ವಿಶೇಷ ಅಂತ ಹೇಳಿದರೆ, ಸಂಸ್ಥೆಯು ವ್ಯವಹಾರವನ್ನು ಮಾಡುತ್ತಿರುವಾಗ ಕೇವಲ ಲಾಭವನ್ನು ತನ್ನ ಸಂಸ್ಥೆಗೆ ಮಾತ್ರ ಉಪಯೋಗ ಮಾಡಿಕೊಳ್ಳದೆ ಸಮಾಜಮುಖಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಇವತ್ತು ನಾವು ನೋಡ್ಬೋದು. ಇಲ್ಲಿಯ ಆಡಳಿತ ನಿರ್ದೇಶಕರಾಗಿ ಕೃಷ್ಣಮೋಹನ್ ರವರು JCಯ ಅಧ್ಯಕ್ಷರಾಗಿದ್ದರು. ಈ ಮೂಲಕ JC ಸಂಸ್ಥೆಯಲ್ಲಿ ಹಲವಾರು ಮೂಲಕ ಹಲವಾರು ಸಮಾಜಕ್ಕೆ ಬೇಕಾಗುವ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಹೀಗೆ ಧಾರ್ಮಿಕ ವಿಚಾರಕ್ಕೆ ಬರುವಾಗ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ನಿರ್ದೇಶಕರಾಗಿರುವಂಥ ಮುಳಿಯ ಇವರು ಈ ಸಂಸ್ಥೆ ಆಡಳಿತ ನಿರ್ದೇಶಕರಾಗಿರ್ತಾರೆ. ಈ ಮೂಲಕ ಹಲವಾರು ಇದುವರೆಗೆ ಮಾಡದಂಥ ಎಷ್ಟೋ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಹೊಸ ಹೊಸ ಯೋಜನೆಗಳನ್ನು ಹಾಕಿಕೊಂಡು ಈ ದೇವಸ್ಥಾನ ಇಡೀ ತಾಲೂಕಲ್ಲ, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಗುರುತಿಸುವಂಥ ಒಂದು ವ್ಯವಸ್ಥೆಯನ್ನು ಸಹ ಈ ಆಡಳಿತ ನಿರ್ದೇಶಕರು ಮಾಡಿದ್ದಾರೆ. ಇದೆಲ್ಲವನ್ನು ನೋಡುವಾಗ ಕೇವಲ ಲಾಭದ ದೃಷ್ಟಿಯನ್ನು ಈ ಸಂಸ್ಥೆ ನೋಡದೆ ಸಮಾಜಮುಖಿಯಾಗಿಯೂ ನಮಗೆ ಪ್ರಯೋಜನ ಕೊಡ್ತಿದೆ. ಆದ ಕಾರಣ ನಾವು ಯಾವುದೋ ಒಂದು ಹೊರಗಡೆ ಬೇರೆ ಬೇರೆ ಕಡೆಯಿಂದ ಬಂದಂಥ ಸಂಸ್ಥೆಯನ್ನು ಇಲ್ಲಿ ಪ್ರೋತ್ಸಾಹಿಸದೆ ನಮ್ಮ ಸಂಸ್ಥೆ ಅಂತ ಇಟ್ಟುಕೊಂಡು ಈ ಸಂಸ್ಥೆಯನ್ನು ನಾವು ಪ್ರೋತ್ಸಾಹಿಸಿದರೆ ಆ ಸಂಸ್ಥೆಗೆ ಮಾತ್ರ ಲಾಭ ಅಲ್ಲ, ನಮಗೂ ಅದರಿಂದ ಪ್ರಯೋಜನ ಉಂಟಂತ ಹೇಳ್ತಾ ಈ ಸಂಸ್ಥೆ ಇನ್ನೂ ಈ ನೆಲ್ಯಾಡಿಯಲ್ಲಿ ಈ ಸಂಸ್ಥೆ ಉನ್ನತ ಉನ್ನತ ಸ್ಥಾನಕ್ಕೆ ಏರಲಿ ಹಾಗೂ ಅಲ್ಲಲ್ಲಿ ಶಾಖೆಗಳನ್ನು ಮಾಡಿ ನಮಗೆ ಪ್ರಯೋಜನ ಸಿಗಲಿ ಅಂತ ಹೇಳ್ತಾ.
ಇತಿಹಾಸದಲ್ಲಿ ಚಿನ್ನಕ್ಕೆ ಮೊದಲಿಂದಲೂ ಒಂದು ಅದರದ್ದೇ ವಿಶಿಷ್ಟ ಸ್ಥಾನ ಇದೆ. ಬೆಳ್ಳಿಗೂ ಚಿನ್ನಕ್ಕೂ ಎರಡಕ್ಕೂ ವಿಶಿಷ್ಟ ಸ್ಥಾನವಿದೆ. ಹಾಗೆ ನಮ್ಮ ಸಾಂಪ್ರದಾಯಿಕವಾಗಿ ಹಾಗೂ ನಮ್ಮ ಸಂಸ್ಕೃತಿಯಲ್ಲಿಯೂ ನಾವು ಚಿನ್ನಕ್ಕೆ ಬೆಲೆ ಕೊಡ್ತೇವೆ. ಅದು ಒಂದು ಲಕ್ಷ್ಮಿ ಅಂತ ಹೇಳ್ಕೊಂಡು ನಾವು ಪೂಜಿಸುತ್ತಾ ನಮ್ಮ ದಿನನಿತ್ಯದ ಜೀವನದಲ್ಲಿ ಹಾಗೂ ಧಾರ್ಮಿಕವಾಗಿಯೂ ದೈವಿಕವಾಗಿಯೂ ಎಲ್ಲದರಲ್ಲಿ ನಾವು ಬಳಸುವಂತಹ ಒಂದು ವಿಶಿಷ್ಟ ಲೋಹ ಅಂತಲೇ ಹೇಳ್ಬೋದು. ಹಾಗೆ ಮೇಡಮ್ ಕೂತು ಬಳೆ ಅನಾವರಣ ಮಾಡುವಾಗಲೂ ನಮಗೆ ಆಕರ್ಷಣೆ, ಕೈಗೆ ಕೊಟ್ಟ ಕೂಡಲೇ ಆಕರ್ಷಣೆ ಶುರುವಾಯಿತು ಅಂತ ಹೇಳಿದರು. ಖಂಡಿತವಾಗಿ ಮಹಿಳೆಯರಿಗೆ ಇದೊಂದು ಅಚ್ಚುಮೆಚ್ಚಿನ ಒಂದು ವಿಷಯ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವು ಬೆಳ್ತಂಗಡಿಯಲ್ಲಿ ನಮ್ಮ ಶಾಖೆಯನ್ನು ಆರಂಭ ಆದ ಮೇಲೆ ಗ್ರಾಹಕರ ಒಂದು ಕರೆಗೆ ನಾವು ನೆಲ್ಯಾಡಿಯಲ್ಲಿ ಒಂದು ಸಿಲ್ವೇರಿ ಅಂತ ಒಂದು 10 ತಿಂಗಳ ಹಿಂದೆ ನಾವು ಸ್ಟಾರ್ಟ್ ಮಾಡಿದಾಗ ಒಳ್ಳೆಯ ಪ್ರೋತ್ಸಾಹವನ್ನು ನೀಡಿದ್ದೀರಿ. ಹಾಗೆ ಪ್ರತಿ ವರ್ಷ ಹೊಸತನವನ್ನು ನಾವು ಗ್ರಾಹಕರಿಗೆ, ನೆಲ್ಯಾಡಿಯ ಜನತೆಗೆ, ಬಂಧು ಬಾಂಧವರಿಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದೊಂದು ಉತ್ಸವಗಳನ್ನು, ವಿನೂತನ ಶೈಲಿಯ ಆಭರಣಗಳನ್ನು ಅನಾವರಣಗೊಳಿಸಿ ಪ್ರದರ್ಶನವನ್ನು ನೀಡುತ್ತೇವೆ. ಆ ನಿಟ್ಟಿನಲ್ಲಿ ಈ ವರ್ಷ ಬಳೆ ಹಾಗೂ ಚೈನ್ ಉತ್ಸವವನ್ನು ಇವತ್ತು ನಾವು ಉದ್ಘಾಟಿಸಿದ್ದೇವೆ. ಇವತ್ತು ಶಿವರಾತ್ರಿಯ ಹಬ್ಬ ಕೂಡ, ಹಬ್ಬಗಳ ಇನ್ನು ಸರಣಿ ಶಿವರಾತ್ರಿ ಹಬ್ಬ ಶುರುವಾದರೆ ಇನ್ನು ಶುರುವಾಗ್ತದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹಬ್ಬಕ್ಕೂ ವೈಶಿಷ್ಟ್ಯವೂ ಇದೆ ಹಾಗೂ ನಾವು ಚಿನ್ನಕ್ಕೂ ಮಹತ್ವವನ್ನು ಕೊಡ್ತೇವೆ. ಇದೆಲ್ಲಕ್ಕೂ ಪೂರಕವಾಗಿ ಈ ಚೈನ್ ಹಾಗೂ ಬ್ಯಾಂಗಲ್ ಫೆಸ್ಟ್ ಇಲ್ಲಿರುವ ಎಲ್ಲ ಗ್ರಾಹಕರಿಗೆ ಅನುಕೂಲವಾಗಲಿ, ಬೇಕಾದ ಐಟಮ್ ಸಿಗಲಿ. ಹಾಗೂ ನಾಮದೇವ್ ಮಲ್ಲಿ ಅವರು ಹೇಳಿದ ಹಾಗೆ 48 ಗಂಟೆಗಳಲ್ಲಿ ನೀವು ಕೊಟ್ಟ ಆಭರಣವನ್ನು ಡಿಸೈನ್ ಮಾಡಿ ಕೊಡುವಂತಹ ಒಂದು ಸಿಸ್ಟಮನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ನಿಮ್ಮ ಡಿಸೈನ್ ಇದ್ದರೂ ನಾವು ಅದನ್ನು ಮಾಡಿಕೊಡುವಂತಹ ಒಂದು ಅನುಕೂಲವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಹಾಗೆ ನೋಡಿದರೆ ಚಿನ್ನಕ್ಕೆ ಬೇರೆ ಎಲ್ಲ ಇಂಡಸ್ಟ್ರಿಗೆ ಕಂಪೇರ್ ಮಾಡಿದರೆ ಚಿನ್ನದ ವ್ಯಾಲ್ಯೂ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. 2000ದಲ್ಲಿ ಒಂದು ಗ್ರಾಮಿಗೆ, 2000 ಇಸವಿಯಲ್ಲಿ ಒಂದು ಗ್ರಾಮಿಗೆ 1200 ರೂಪಾಯಿ ಇದ್ದದ್ದು ಈಗ 2020ನೇ ಇಸವಿಯಲ್ಲಿ ಅದರ 4 ಪಟ್ಟಾಗಿದೆ. ಇವತ್ತು 5180 ಪ್ರಾಯಶಃ ರೇಟ್, ಅದರ 4 ಪಟ್ಟಾದದನ್ನು ನೋಡಿದ್ದೇವೆ. ಇನ್ನು 2030ರಲ್ಲಿ 9000 ಗ್ರಾಮಿಗೆ ತಲುಪುವುದು ಆಗ್ಬೋದಂತ ಹೇಳಿದರೆ ನಾನು ತಪ್ಪಾಗ್ಲಾರದು ಅಂದ್ಕೊಳ್ತೇವೆ. ಯಾಕಂದರೆ ಅದರ ಮೌಲ್ಯ ವರ್ಧನೆ ಆಗ್ತದೆ ಹೊರತು ಅದರದ್ದು ಕಮ್ಮಿ ಆಗ್ತಿಲ್ಲ. ಹಾಗೆ ಆಪದ್ದನ ಅಂತಲೇ ಚಿನ್ನವನ್ನು ಹೇಳ್ತಾ ಅದನ್ನು ನಾವು ಇನ್ವೆಸ್ಟ್ ಮಾಡುವಾಗ ಹೀಗೆ ಆಭರಣದ ರೀತಿಯಲ್ಲಿ ನಾವು ಇನ್ವೆಸ್ಟ್ ಮಾಡಿದರೆ ಮಹಿಳೆಯರು ಹೇಳಿದಾಗೆ ಅಚ್ಚುಮೆಚ್ಚಿನ ವಿಷಯ, ಅವರು ಅದನ್ನು ತೊಟ್ಟು ಸಂಭ್ರಮಿಸ್ಬೋದು ಹಾಗೂ ಅದರ ಇನ್ವೆಸ್ಟ್ಮೆಂಟ್ ಪರ್ಪಸಲ್ಲಿಯೂ ನಾವು ಅದನ್ನು ಖರೀದಿಸಿ ಮನೆಯಲ್ಲಿಡ್ಬೋದು. ಇಂತಹ ಎಲ್ಲ ಪೂರಕವಾದ ಅಂಶಗಳು ಈ ಚಿನ್ನದಲ್ಲಿ ಹೊಂದಿರುತ್ತದೆ. ಆ ನಿಟ್ಟಿನಲ್ಲಿ ನಾವು ಗ್ರಾಹಕರಿಗೆ ಒಳ್ಳೆಯ ಸರ್ವಿಸ್, ವಿಶ್ವಾಸಪೂರ್ವವಾದ ಒಂದು ಐಟಮನ್ನು ನೀಡ್ತಾ ಬಂದಿದ್ದೇವೆ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮೊಂದಿಗಿರಲಿ.